L ಎಲ್ರಿಗೂ ನಮಸ್ಕಾರ. ಎಷ್ಟೊಂದ್ ದಿವಸ ಆದ್ಮೇಲೆ ಇವತ್ತು ವಾಪಸ್ ಬಂದಿದ್ದೀನಿ. ಇವತ್ತೇನು ಅಂತಂದ್ರೆ ನಮ್ ಬಾಸ್ ಅಪ್ಪು ಬರ್ತಡೆ, ನಮ್ ಕಡೆಯಿಂದ ಒಂದ್ ಹಾಸ್ಯ ನಮನ. ಇತ್ತೀಚೆಗೆ ಏನಾಯ್ತು ಅಂತಂದ್ರೆ, ನಾನ್ ಮ್ಯೂಸಿಕ್ ಕ್ಲಾಸಿಗೆ ಸೇರ್ಕೊಂಡಿದ್ದೆ. ಇತ್ತೀಚೆಗೆ ಸೇರ್ಕೊಂಡಿಲ್ಲ, ಒಂದ್ ವರ್ಷ ಆಯ್ತು ಸೇರ್ಕೊಂಡು. ನಾನೇನಂತ ಅನ್ಕೊಂಡಿದ್ದೆ ಅಂತಂದ್ರೆ, ಇವತ್ ಇವತ್ತು ಹೋಗಿ ಜಾಯ್ನ್ ಆಗ್ತೀನಿ, ಇನ್ನೊಂದ್ ಎರಡ್ ತಿಂಗಳಲ್ಲಿ ರಣಬೀರ್ ಕಪೂರ್ ರೇಂಜಲ್ಲಿ ಹಾಡ್ ಹೇಳ್ತೀನಿ ಅಂತ ಅನ್ಕೊಂಡೆ. ಬಟ್ ಅವ್ರೇನ್ ಹೇಳ್ಬಿಟ್ರು ಗೊತ್ತಾ, ಇವಾಗಲೇ ತಕ್ಷಣ ಹಾಡ್ ಹೇಳಕ್ ಆಗಲ್ವಂತೆ, ನೀನು ಹೋಗ್ಬೇಕು, ಜಾಯ್ನ್ ಆಗ್ಬೇಕು, ಜಾಯ್ನ್ ಆಗಿ ವರ್ಷಾನ್ಗಟ್ಲೆ ಆದ್ಮೇಲೆ ಕಲಿಬೇಕಂತೆ. ಫಸ್ಟ್ ಆಫ್ ಆಲ್ ನಂಗೆ ಅದೇ ಬಿಸ್ಕೆಟ್. ಆದ್ರೂ ನಮ್ ಟೀಚರ್ ನಾನು ಬಿಡ್ಲಿಲ್ಲ. ಟೀಚರ್ ಟೀಚರ್ ನಂಗೆ ಕಲ್ಸಿ, ನಂಗೆ ಏನಾನ ಮಾಡ್ಸಿ ಏನಾನ ಮಾಡ್ಸಿ, ಇವನ್ ಕಾಟ ತಡೆಯಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಒಂದ್ ವರ್ಷ ನನಗೆ ಇತ್ತೀಚೆಗೆ ಒಂದು ವಾರಕ್ ಮುಂಚೆ ಒಂದ್ ವರ್ಷ ಆಯ್ತು, ಇವ್ನ್ ಹೆಂಗಾನ ಮಾಡಿ ಆಡಿಸ್ಬೇಕು. ಇಲ್ಲ ನಾನು ಬಿಡ್ತಿರ್ಲಿಲ್ಲ ಅವ್ರನ್ನ ಟೀಚರ್ನ. ಯಾಕೆ ನಾನ್ ಪ್ರತಿ ದಿವಸ ಆಡ್ಸಿ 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 ಅಂತ ತಲೆ ತಿಂತಿದ್ನಲ್ಲ, ಆಡ್ಸ್ಲೇಬೇಕು ಇವನ್ಗೆ ಅಂತ ಅಂದ್ಬಿಟ್ಟು ಫಿಕ್ಸ್ ಮಾಡಿ ಲಾಸ್ಟ್ ವಾರ ನನ್ನ ನನ್ ಕೈಲಿ ಆಡ್ಸೇ ಬಿಟ್ರು. ನಿನ್ನ ಬಾಯಲ್ಲೆಲ್ಲ ಹಾಡ್ ಕೇಳಿದಾರಲ್ಲ, ಅವ್ರ ಎಂತ ಪಾಪಾತ್ಮರು ಅಂತ ಅನ್ಕೊಂಡಿರ್ಬೋದು. ಇಲ್ಲ, ಹಂಗೆಲ್ಲ ಅನ್ನಂಗಿಲ್ಲ. ಯಾಕೆ ಅಂತಂದ್ರೆ ಪಾಪ ಜನಗಳು ಕೂತಿದ್ರು, ಐದೇ ಜನ ಕೂತಿದ್ರು, ಬಟ್ ಜನ ಕೂತಿದ್ರು. ಅದ್ರ ಬಗ್ಗೆ ನಾನು ನಿಮ್ಗೆ ಹೇಳ್ಬೇಕು, ಕಾತರವಾಗಿದ್ದೀನಿ, ಹೇಳಲೇಬೇಕು ಇದನ್ನ. ಆಕ್ಚುಲಿ ಇದ್ರಲ್ಲಿ ನಂದೇನ್ ಕ್ರೆಡಿಟ್ಸ್ ಇಲ್ಲ, ಎಲ್ಲ ನಮ್ ಮೇಡಮ್ದು. ನಮ್ ಮೇಡಮ್ ಗಟ್ಟಿ ಮನ್ಸ್ ಮಾಡಿ ನನ್ನ ಹಾಡ್ಸಿದ್ದಕ್ಕೆ ನಾನು ಹಾಡ್ಬಿಟ್ಟೆ. ಅದು ಶಾಸ್ತ್ರೀಯ ಸಂಗೀತ. ನಮ್ಮನ್ನ ಶಾಸ್ತ್ರೀಯ ಸಂಗೀತಕ್ಕೆ ನಾನು ಮುಂಚೆ ಯಾವತ್ತೂ ಹೋಗಿರ್ಲಿಲ್ಲ. ಶಾಸ್ತ್ರೀಯ ಸಂಗೀತಕ್ಕಲ್ಲ, ನಾನು ಎಲ್ಲಿಗೂ ಹೋಗಿರ್ಲಿಲ್ಲ. ನಾನು ಹೋಗಿದ್ದೇನು ಅಂದ್ರೆ, ಎಲ್ಲೋ ಕೂಗ್ತಾರೆ ಆರ್ಕೆಸ್ಟ್ರಾ, ಇದು ಊರಲ್ಲಿ ಆರ್ಕೆಸ್ಟ್ರಾ ಹಾಡಾಕ್ತಾರಲ್ಲ, ಅರ್ಧ ರವಿಚಂದ್ರನ್ ಅರ್ಧ rajkumar, ಚೆಲುವೆಯೇ ನಿನ್ನ ನೋಡಲು ಅಂತ ಅವ್ನು ಹೇಳ್ತಾ ಇರ್ತಾನೆ, ಹಿಂದ್ಗಡೆ ಒಬ್ಬ ಎಂ ಪಿ ತ್ರೀ ಪ್ಲೇ ಮಾಡ್ತಾ ಇರ್ತಾನೆ. ಆ ತರ ಆರ್ಕೆಸ್ಟ್ರಾಗಳು ಅಟೆಂಡ್ ಆಗಿದ್ದೆ ನಾನು. ಈ ತರ ಲೈವ್ ಶಾಸ್ತ್ರೀಯ ಸಂಗೀತಗಳೆಲ್ಲ ನಮಗ್ ಗೊತ್ತೇ ಇಲ್ಲಪ್ಪ. ಹೋದೆ, ಹೋಗ್ತೀನಿ, ಆಚೆಗಡೆ ಚಪ್ಪಲಿ ಬಿಟ್ಟು ಬರ್ಬೇಕಂತೆ. ಶಾಕು ನನ್ಗೇನ್ ಗೊತ್ತಾ, ಆಚೆಗಡೆ ಚಪ್ಪಲಿ ಬಿಟ್ಟಿದ್ರೆ ದೇವ್ ಬಿಟ್ರೆ ತಲೆ ಎಲ್ಲ ಹಂಗೆ ಇದೆ. ಆಮೇಲೆ ನಾನು ಹೋಗಿ ಆಚೆ ಬಿಡಕ್ ಹೋಗ್ತೀನಿ, ನಾನು ಬಿಟ್ಟಿರೋ ಚಪ್ಪಲಿ ಹಳೇ ಕ್ರಾಕ್ಸ್, ಅಲ್ಲಿ ನೋಡ್ರೆ ಹೊಸ ಸ್ಕೆಚಸ್ ಬಿಟ್ಟೋಗೋರೆ. ನಾನು ಯೋಚನೆ ಮಾಡ್ದೆ, ಇವಾಗ ನೋಡು, ನನ್ ಚಪ್ಪಲಿ ದೇಪಕ್ ಬರೋನು ಆ ಫಸ್ಟ್ ನೋಡ ನೋಡ್ತಂತಾನೆ, ಅದ್ ಚೆನ್ನಾಗಿದೆ ಅಂತ ನೋಡಿ ಎತ್ಕೊಂತಂತಾನೆ. ಇಷ್ಟೆಲ್ಲ ಯೋಚನೆ ಮಾಡ್ದೆ. ನಮ್ಮ ಮೇಡಮ್ ರೈ ಒಳಗಡೆ ಬಂದು ಕುತ್ಕೊಂಡ್ ನೋಡು, ಫಸ್ಟ್ ಕೇಳು ಅದನ್ನ, ಬೇರೆಯವ್ರು ಕೇಳು ಅಂತಂದ್ರು. ಒಳಗಡೆ ಹೋಗಿ ಕುತ್ಕೋತೀನಿ, ಫುಲ್ ಆಡ್ತಾವ್ರೆ, ಪೇಪರ್ ನೋಡಿದಾರೆ ಆಡ್ತಾವ್ರೆ ಗುರು. ಅದ್ ಎಕ್ಸಾಮ್ ಅಲ್ಲೇ ಪೇಪರ್ ಇಲ್ದಾರೆ ಬರೀಲಿಲ್ಲ, ಅದ್ ಬೇರೆ ವಿಷಯ. ಬಟ್ ಅದ್ ನೋಡಿ ನನಗೆ ತಲೆ ಕೆಟ್ಟೋಯ್ತು, ಇದು ಹೆಂಗೆ ಇದು ನೋಡಿದ್ ಇದು ಪೇಪರ್ ಇಲ್ದಾರೆ ಆಡ್ತಾವ್ರಲ್ಲ ಅಂತ. ನಾನ್ ಮೇಡಮ್ನ ಕೇಳಿದೆ, ಮೇಡಮ್ ಮೇಡಮ್ ಹೆಂಗಿದು ಸಾಧ್ಯ ಅಂತ. ಅದಕ್ಕೆ ಅವ್ರು ಹೇಳಿದ್ರು, ನೋಡ್ದಾ, ಒಂದು ವರ್ಷದಲ್ಲೇ ಆಡ್ಬಿಟ್ಟು ನಾನು ಬಾಲಮುರಳಿ ಕೃಷ್ಣ ಆಗ್ಬೇಕು ಅಂತೀಯಲ್ಲ, ನೀನ್ ಇನ್ನೂ ಬಾಲ್ ಅಂದ್ರೆ ಬಾಲ ಅಂತ ಹೇಳಿದ್ರು. ನಾನು ಓಕೆ ಮೇಡಮ್ ಓಕೆ, ಅರ್ಥ ಆಯ್ತು, ನೀವ್ ಏನೇ ಕೇಳಕ್ ಬಂದ್ರಿ ಅಂತ ಅರ್ಥ ಆಯ್ತು ಅಂದ್ಬಿಟ್ಟು ಕೇಳ್ದೆ. ತದೇಕ ಚಿತ್ತವಾಗಿ ಕೇಳ್ತಾ, ತದೇಕ ಚಿತ್ತ ಅಂದ್ರೆ ಏನ್ ಗೊತ್ತಾ, ಹಂಗೇ ಸುಮ್ಮನೆ ಕೇಳ್ತಾ ಇರೋದು, ಹಂಗ್ ಮಾಡಿಸ್ಬಿಡುತ್ತೆ. ಅಲ್ಲಿ ಕುತ್ಕೊಂಡಿದ್ರೆ ನೀವು ನಿಮ್ಗ್ ಗೊತ್ತಾಗುತ್ತೆ, ಇವ್ರು ಏನ್ ಗುರು ಹಿಂಗ್ ಹೇಳ್ತಾವ್ರಲ್ಲ, ಹೇಳಿದ್ದೇ ಹೇಳ್ತಾವ್ರಲ್ಲ, ಹಿಂಗ್ ಹೇಳ್ತಾವ್ರೆ. ನನ್ಗೂ ತಲೆ ಕೆಡ್ತು. ಆದ್ರೂ ಕೇಳ್ತಾ ಇದ್ದೆ, ಖುಷಿಯಲ್ಲಿ ಕೇಳ್ತಾ ಇದ್ದೆ.
ಅರ್ಧ ಗಂಟೆ ಆಯ್ತು, ಒಂದ್ ಗಂಟೆ ಆಯ್ತು, ಎರಡು ಗಂಟೆ ಆಯ್ತು, ಗೊತ್ತೇ ಆಗಿಲ್ಲ. ಮಧ್ಯಾಹ್ನ ಒಂದೂವರೆ ಅಷ್ಟೊತ್ತವರೆಗೂ ಆ ಟೈಮ್ ಹೆಂಗೋಯ್ತು ಅನ್ನೋದೇ ಗೊತ್ತಿಲ್ಲ. ಸುಮ್ಮನೆ ಕೇಳ್ತಾ ಇದೀನಿ ನಾನು. ನನ್ಗೇನ್ ಅನ್ಸ್ಬಿಡ್ತು ಅಂದ್ರೆ, ಇವ್ರು ಕೂತು ಹಾಡ್ತಾರ ಜಾಗದಲ್ಲಿ ನಾನೇ ಆಡ್ಬೇಕಾ? ಅಯ್ಯಯ್ಯಪ್ಪ, ಒಂದ್ ಸೆಕೆಂಡ್ ಜೀವ ಜಲ್ ಅನ್ಬಿಡ್ತು. ಆದ್ರೂ ಇರ್ಲಿ, ಒಂದೂವರೆ ಆಯ್ತು, ಹೊಟ್ಟೆ ಸ್ವಲ್ಪ ಚರ್ರ ಅಂತ ಕೂಡ ಅಂತು. ಇದ್ದಕ್ಕಿದ್ದಂಗೆ ಮೈಕಲ್ ಅನೌನ್ಸ್ ಮಾಡಿದ್ರು, ಈಗೆಲ್ಲ ಪ್ರಸಾದಕ್ಕೆ ಹೋಗಿ ಅಂತಂದ್ರು. ಪ್ರಸಾದನ ಒಂದೂವರೆ ಮಧ್ಯಾಹ್ನ ಇಷ್ಟದವರೆಗೂ ಕಾದಿದ್ದೀನಿ, ಪ್ರಸಾದ ಕೊಡ್ತಾರ, ಊಟ ತಾನೇ ಕೊಡ್ಬೇಕು ಅಂತ ಹೇಳ್ತೀನಿ. ಅಲ್ಲಿ ನೋಡ್ರೆ ಊಟ. ಆವಾಗ ಗೊತ್ತಾಯ್ತು, ಓಕೆ ಇವರೆಲ್ಲ ಇಲ್ಲಿ ಬಳಸೋ ಪದಗಳು ಕೂಡ ಬದಲಾವಣೆ ಇದೆ. ಪ್ರಸಾದ ತಗೊಳ್ಳಿ ಅಂತಾರೆ, ಹೋಗಿ ಊಟ ಮಾಡಿ ಅಂತ, ಹೋಗ್ ಬಾರ್ಸ್ಕೊಂಬನ್ನಿ ಅಂತ. ನಾನು ಓಹೋ ಈ ತರ ಇದೆಯಾ ಅಂತ ಅನ್ಬಿಟ್ಟು ಸುತ್ತ ಒಂದ್ ಕಣ್ಣಾಡಿಸ್ತೀನಿ. ಎಲ್ಲಾ ಬ್ಯೂಟಿಫುಲ್ ಪೀಪಲ್, ಮಖ ತೊಳ್ಕೊಂಡು ಪೌಡರ್ ಗಿೌಡರ್ ಹಚ್ಕೊಂಡು, ಗಂಧ ಹಚ್ಕೊಂಡು, ಸೀರೆ ರೇಷ್ಮೆ ಸೀರೆ ಲಂಗ ದೋಣಿಗಳು ಹಾಕೊಂಡು, ಆ ತರ ನಾನು ನೋಡೇ ಇಲ್ಲ. ಅಧ್ಯಕ್ಷ ಪಿಕ್ಚರ್ ಅಲ್ಲಿ ನೋಡಿದ್ ಬಿಟ್ರೆ ನೆಕ್ಸ್ಟ್ ಇಲ್ಲೇ ನೋಡಿದ್ ನಾನು. ಜೀವ ನಂಗೆ ಒಂದ್ ಸೆಕೆಂಡ್ ಜಲ್ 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 ಅಂತಾನೆ ಇದೆ, ಯಾರು ಗೊತ್ತಾಗ್ತಿಲ್ಲ. ಕನ್ನಡಕ ನನಗೆ ನೋಡೋದಿಕ್ಕೆ ಎರಡು ಕಣ್ಣೇ ಸಾಲಿಲ್ಲ. ಅದಕ್ಕೆ ಇನ್ನೂ ಎರಡು ಎಕ್ಸ್ಟ್ರಾ ತಗೊಂಡೋಗ್ ನೋಡ್ದೆ, ಹತ್ರದಿಂದ ಕಾಣಿಸ್ತಾ ಇತ್ತು. ಆ ರೂಪಪ್ಪ ಯಾಕೆ ನೋಡ್ಬಾರ್ದಾ? ರವಿಚಂದ್ರನ್ ರವಿಚಂದ್ರನ್ ಹುಟ್ಟಿರೋ ನಾಡಲ್ಲಿ ಹುಟ್ಟಿರೋರು ನಾವು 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 ನೋಡಿದ್ರೆ ಇನ್ಯಾರು ನೋಡ್ತಾರೆ? ಇರ್ಲಿ, ನಮ್ ಬಾಸ್ ರವಿಚಂದ್ರನ್ಗೂ ಒಂದ್ ಜೈ ಅಂತ ಹೇಳ್ಬಿಡಿ. ಸೊ ನೋಡ್ದೆ ಎಲ್ಲಾರು ರೆಡಿ ಆಗಿದ್ದಾರೆ. ಏನ್ ಚಂದ ರೆಡಿ ಆಗಿದ್ದಾರೆ ಗೊತ್ತಾ? ಕರ್ಗಿರೋರು ಬೆಳ್ಳಗ್ ಕಾಣ್ತಾವ್ರೆ, ಬೆಳ್ಳಗಿರೋರು ಅಂತೂ ಕೆಂಪು ಕಾಣ್ತಾವ್ರೆ. ನಾನ್ ಹಿಂಗೆ ಈ ಜಗ ಈ ಇದ್ರಲ್ಲಿ ಹೆಂಗ್ ಫಿಟ್ ಆಗದ್ ನಾನು ಅಂತ ಯೋಚನೆ ಮಾಡ್ತಾ ಇದೀನಿ. ಕಪ್ಪು ಬಿಳುಪು ಅನ್ನೋ ಇದೇ ಇಲ್ಲ, ಎಲ್ಲಾ ಮಿಕ್ಸ್, ಕಲರ್ ಕಲರ್ ವಿಬ್ಗಯಾರ್ ಎಲ್ಲ. ಏನ್ ಸೀರೆಗಳು ಗುರು, ಏನದು? ನಾನು ಇಲ್ಲೆಲ್ಲ ಕಾಲೇಜು, ಈ ಬೆಂಗಳೂರು ಅಲ್ಲಿ ಇಲ್ಲಿ ನೋಡ್ಬಿಟ್ಟು ನಾನು ಏನ್ ಅನ್ಕೊಂಡ್ಬಿಟ್ಟಿದ್ದೆ, ಈ ಮಿಡಿ ಮಿನಿ ಶಾರ್ಟ್ಸ್, ಆ ಟ್ಯಾಂಕ್ ಟಾಪು ಸೈಡ್ ಟಾಪು ಏನೇನೋ ನೋಡ್ಬಿಟ್ಟು ಕಣ್ಣು ಗಲೀಜಾಗ್ಬಿಟ್ಟಿತ್ತು. ಅವತ್ತಲ್ಲಿ ನೋಡ್ದೆ ಕಣ್ಣು ಗಂಜಲ ಆಗ್ತಂಗಾಯ್ತು. ನೀವ್ ಅದಕ್ಕೆ ಏನ್ ಹೇಳ್ತೀನಿ ಅಂದ್ರೆ, ಪ್ರತಿಯೊಬ್ಬರು ಶಾಸ್ತ್ರೀಯ ಸಂಗೀತಕ್ಕೆ ನೀವು ಹೋಗ್ಬೇಕು. ಏನಕ್ಕೆ? ಕಣ್ಣಿಗೆ ಗಂಜಲ ಬೀಳುತ್ತೆ. ಇದು ನಂದೇ ಹೇಳ್ತಾ ಇರೋದು, ಇನ್ ಯಾರು ಹೇಳಿರೋದು, ನಾನೇ ಫಸ್ಟ್ ಹೇಳ್ತೀನಿ. ಓಕೆ, ಎಲ್ಲ ನೋಡ್ದೆ, ರಸಾಸ್ವಾದ ಆಗೋಯ್ತು ನಂಗೆ. ಏನಿದು ಇಷ್ಟೊಂದ್ ಚೆನ್ನಾಗಿದಾರಲ್ಲಪ್ಪ ಎಲ್ಲಾ ಜನಗಳು. ಇನ್ನೊಂದೇನ್ ಗೊತ್ತಾ ಟ್ವಿಸ್ಟ್ ಅಂದ್ರೆ, ಕೆಲವೊಬ್ರಂತೂ ನಮ್ಮ ಮನೆ ರೋಡಲ್ಲೇ ಇದ್ರು, ಖರಾಬಾಗಿದ್ರು. ಅಂದ್ರೆ ನನ್ಗಿಂತ ಖರಾಬ್ ಅಂದ್ರೆ ನೀನೇ ಖರಾಬ್ ಆಗಿದ್ ನೀನೇ ಹೇಳ್ಬೋದಾ ಅಂತ ಹೇಳಿ, ನಾನು ನಾನೇ ಖರಾಬ್, ನಾನು ಅದರಿಂದ ಒಪ್ಕೊಂಡು ಹೇಳ್ತಾ ಇದೀನಿ. ಖರಾಬಾಗಿ ಕಾಣ್ತಾ ಇದ್ರು. ಬಟ್ ಅವತ್ತು ಏನ್ ಚೆನ್ನಾಗ್ ಕಾಣ್ತಿದಾರೆ ಗೊತ್ತಾ, ತಲೆ ಕೆಟ್ಟೋಯ್ತು ನಂಗೆ. ನನ್ಗೆ ಫಸ್ಟ್ ಟೈಮ್ ನನ್ನ ಬಗ್ಗೆನೇ ಅನುಮಾನ ಬರಕ್ ಸ್ಟಾರ್ಟ್ ಆಯ್ತು, ನಾನು ಇಲ್ಲಿ ಇರೋದಕ್ಕೆ ಅರ್ಹನ ಅನರ್ಹನ ಅಂತ. ಹಿಂಗೆ ಡೌಟ್ ಪಡೋಷ್ಟೊತ್ತಿಗೆ ಕ್ಯೂ ಅಲ್ಲಿ ನಿಂತಿದ್ದೆ, ತಟ್ಟೆಗೆ ಬಿತ್ತು. ಏನ್ ಊಟ ಅಂತೀರಾ? ಪುಳಿಯೋಗರೆ ಮೊಸರನ್ನ. ಭಾರಿ ಚಂದ ಅನ್ಸ್ಬಿಡ್ತು. ಬಿರಿಯಾನಿ ತಿನ್ನೋ ನಾಲಿಗೆಗೆ ಅವತ್ ಸಂಡೇ ಆಫ್ಟರ್ನೂನ್ ಮಧ್ಯಾಹ್ನ ಪುಳಿಯೋಗರೆ ಚಿತ್ರಾನ್ನ ಭಾರಿ ರುಚಿ ಅನ್ಸ್ಬಿಡ್ತು. ಜೊತೆಗೆ ಉಪ್ಪಿನಕಾಯಿ ಬಿತ್ತು, ಮಿಡಿ ಉಪ್ಪಿನಕಾಯಿ.
ತಲೆಗೆ ಜರ್ರ ಅಂತ ಹತ್ಬಿಡ್ತು. ಉಪ್ಪಿನಕಾಯಲ್ಲಿ ಈ ರೇಂಜ್ ಕಿಕ್ಕಿದೆ ಅಂತ ಗೊತ್ತಾಗಿದೆ ಅವತ್ತು. ಸರಿ, ಉಪ್ಪಿನಕಾಯಿ ತಿಂದೆ, ವಾಪಸ್ ಬಂದೆ. ಇನ್ನೊಂದು ಒಂದ್ ಗಂಟೆಗಳಲ್ಲಿ ನೀನ್ ಆಡ್ಬೇಕು ಅಂತ ಹೇಳಿದ್ರು. ಅಷ್ಟೊತ್ತವರೆಗೂ ಸಾಯಿ ಕುಮಾರ್ ರೇಂಜಲ್ಲಿ ಏಯ್ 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 ಅಂತ ನೋಡ್ತಿದ್ದವನ್ಗೆ ಸಡನ್ ಆಗಿ ಮೀಟರ್ ಆಫ್, ಎಂತ ತಾತಗಳಾದ್ರೂ ಮೀಟರ್ ಆಫ್ ಆಗುತ್ತೆ. ನಾನ್ ನಮ್ಮ ಮೇಡಮ್ಗೆ ಭಾರಿ ಹೇಳಿದ್ದೆ, ಮೇಡಮ್ ಒಂದು ವರ್ಷ ಸಾಕು, ಎಷ್ಟೊಂದು ಕಲ್ಸಿದ್ದೀನಿ ಕಲ್ತಿದ್ದೀನಿ ನಾನು, ದಿನಾ ಕ್ಲಾಸಿಗೆ ಬಂದಿದ್ದೀನಿ, ಈಗ ನನ್ ಕೈಲಿ ಆಡಿಸ್ಲೇಬೇಕು ಅಂತ. ಮೇಡಮ್ ಯಾವ ದೃಷ್ಟಿಲಿ ನೋಡ್ತಿದ್ರು ಗೊತ್ತಾ, ನೀನೇನೋ ಆಡ್ತೀಯಪ್ಪ ಬಟ್ ಕೇಳೋರ್ ಕತೆ ಏನು ಅನ್ನೋ ತರ ನೋಡ್ತಾ ಇದ್ರು. ಮೈಂಡ್ ವೈಸ್ ನಂಗೆ ಅರ್ಥ ಆಗತ್ತೆ ರೀ, ಗೊತ್ತಾಗಲ್ವಾ? ಸರಿ, ಆದ್ರೂ ಅವತ್ ಮೇಡಮ್ಗೆ ಹೋಗಿ ಹೇಳ್ದೆ, ಮೇಡಮ್ ಇನ್ನೊಂದ್ ಗಂಟೆಯಲ್ಲಿ ಆಡೋದಿದೆಯಂತೆ, ನಿಜವಾಗ್ಲೂ ಆಡ್ಬೇಕಾ? ಮೇಡಮ್ ಇನ್ನೊಂದ್ ಲುಕ್ ಕೊಟ್ರು, ಹಾ ಈಗ ಬುದ್ಧಿ ಬಂತ, ಈಗ ಅರಿವಾಯ್ತಾ ನಿನಗೆ, ಹಾ ಅವತ್ತು ಇದ್ದ ನಿನ್ನ ಪೌರುಷ ರೋಷಾವೇಶ ಎಲ್ಲಿ ಹೋಯ್ತು ಅಂತ ನೋಡಿದ್ರು ಮೇಡಮ್. ಮೇಡಮ್ ನಾನು ಪ್ಲೀಸ್ ಮೇಡಮ್ ಬಿಟ್ಬಿಡಿ ಮೇಡಮ್ ಅಂತ ನೋಡಿದೆ. ನನ್ನ ಪರಿಸ್ಥಿತಿ ಸಾಧಕ ಹೋಗಿಲ್ಲ ತರ ಆಗಿರೋದ್ರಿಂದ ಮೇಡಮ್ ವಜ್ರಮುನಿ ತರ ಹುಂಕರಿಸ್ಲಿಲ್ಲ. ಹೆಂಗೋ ಆಮೇಲೆ ಆಡಪ್ಪ, ಆಗಿದ್ದಾಗ್ಲಿ ಹೋಗು ಅಂತ ಕೂರ್ಸಿದ್ರು. ನಾನು ನಾಲ್ಕು ಜನದ ಮಧ್ಯದಲ್ಲಿ ಸೈಡಲ್ಲಿ ಕೂತಿದ್ದೀನಿ, ಹಾಡಕ್ ಶುರು ಮಾಡಿದೆ. ಹಾಡ್ತಾ ಇದ್ದೀನಿ, ಸೌಂಡೇ ಬರ್ತಾ ಇಲ್ಲ. ಆಮೇಲೆ ಅಲ್ಲಿ ಪಕ್ಕದಲ್ಲಿ ಹೇಳಿದ್ರು, ಮೈಕ್ ಎಳ್ಕೊಳ್ಳಿ ಹತ್ರಕ್ಕೆ ಅಂತ. ಮೈಕ್ ಇನ್ನೊಂಚೂರು ಹತ್ರ ಕೇಳ್ಕೊತೀನಿ, ಡರ್ರು. ಯಾಕೆ ಅಂತಂದ್ರೆ ಇವಾಗ ನಾವು ಹಿಂಗ್ ಮಾತಾಡ್ತಾ ಇದೀನಲ್ಲ, ಇವಾಗೇನೋ ಹೊಡಿತಾ ಇದೀನಿ, ಆ ವಾಯ್ಸ್ ಅಲ್ಲಿ ಕೇಳಿ ಇದ್ ಯಾವ್ದಿದು, ಈ ವಾಯ್ಸ್ ಕೇಳೋದಕ್ಕೆಲ್ಲ ನಾವೆಲ್ಲ ಬಂದ್ವಾ ಅಂದ್ರೆ, ನಾವೆಲ್ಲ ಅಂದ್ರೆ ಐದೇ ಜನ ಇದ್ದಿದ್ದು, ಪದೇ ಪದೇ ಹೇಳ್ತಾ ಇದೀನಿ. ಐದ್ ಜನದಲ್ಲಿ ಒಬ್ರು ಟೀಚರ್, ಇನ್ನೊಂದಿಬ್ರು ಮೂರು ನನ್ನ ಫ್ರೆಂಡ್ಸ್, ಎಲ್ಲ ಸೆಟ್ ಮಾಡಿ ಇಟ್ಟಿರ್ತೀವಿ, ಅದ್ ಬೇರೆ ವಿಷಯ. ಇವ್ರಿಗೂ ಬೇಜಾರಾಗ್ಬಿಟ್ರೆ ಏನ್ ಮಾಡೋದು ಅಂತ ಅನ್ಕೊಂಡು ಕೊನೆಗೂ ಹತ್ರ ತಗೊಂಡು ಮೀಟರ್ನ ರೈಸ್ ಮಾಡ್ಕೊಂಡು ಹಾಡಿದ್ದಾಯ್ತು. ನನ್ ಫ್ರೆಂಡ್ಸ್ ಇದ್ದಿದ್ದೆ ಎಲ್ಲ ಚೆನ್ನಾಗ್ ಆಡ್ದೆ ಅಂತ ಹೇಳಿದ್ರು. ನಂಗೂ ಭಾರಿ ಖುಷಿ ಆಯ್ತು. ಶಾಸ್ತ್ರೀಯ ಸಂಗೀತಕ್ಕೆ ಅದ್ರದೇ ಆದಂತ ಒಂದ್ ಬೆಲೆ ಇದೆ. ತಕ್ಷಣ ಹಿಂಗೆ ಮ್ಯಾಗಿ ಹಾಕ್ದಂಗೆ ಎರಡ್ ನಿಮಿಷ ಅಜ್ಜು ನೀರಲ್ಲಿ ಹಾಕೋ ಬುಷ್ ಅನ್ನು ಬರಕಲ್ಲ, ಮ್ಯಾಗಿನೇ ಎರಡ್ ನಿಮಿಷಕ್ಕೆ ಬರ್ತಾ ಇಲ್ಲ, ಐದ್ ನಿಮಿಷ ಆದ್ರೂ ಬೇಯ್ತಾ ಇಲ್ಲ. ಇಂಥ ಸಮಯದಲ್ಲಿ ಸಂಗೀತನ ಬೇಗ ಕಲಿಬೇಕು ಅಂತ ಅನ್ಕೊಳ್ಳೋದು ತಪ್ಪು ಅನ್ನೋದು ನಂಗೆ ಅರಿವಾಯ್ತು. ಇನ್ನೊಂದ್ ಚೆನ್ನಾಗಿ ಏನು ಅನ್ನಿಸ್ತಂದ್ರೆ, ಅವಾಗ ಅವಾಗ ಶಾಸ್ತ್ರೀಯ ಸಂಗೀತಕ್ಕೆ ಹೋಗ್ತೀನಿ, ಇನ್ಮೇಲೆ ಡೆಫಿನೆಟ್ಲಿ ಹೋಗ್ತೀನಿ. ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಅಂತಂದ್ರೆ, ರೆಡಿಯಾಗಿ ಹೋಗ್ಬೋದಲ್ಲ, ಚೆನ್ನಾಗಿ ರೆಡಿಯಾಗಿ ಹೋಗ್ಬೋದು. ಈ ಬೇರೆ ಇನ್ನೆಲ್ಲಾನ ರೆಡಿಯಾಗಿ ಹೋಗಿ ಪಕ್ಕದ ಮನೆ ಆಂಟಿ ಅಂಕಲ್ಸ್ ಹ್ಮ್ ಏನೋ ರೆಡಿ ಆಗ್ತಾವನೆ ಏನೋ ಇರ್ಬೇಕು ಅಂತ ಅನ್ಕೊಂತಾರೆ. ಅದೇ ನೀವು ಅವ್ರಿಗೆ ಈ ತರ ರೆಡಿ ಆಗ್ಬಿಟ್ಟು ಜುಬ್ಬ ಪೈಜಾಮ ಎಲ್ಲ ಹಾಕೊಂಡು ಆಚೆ ಕಡೆ ಬಂದು, ಆಂಟಿ ನಾನು ಈ ತರ ಮ್ಯೂಸಿಕ್ ಒಂದು ಕಾನ್ಸರ್ಟ್ ಇದೆ, ಶಾಸ್ತ್ರೀಯ ಸಂಗೀತದ ಒಂದು ಸಮಾರಂಭ ಇದೆ ಅಂತ ಹೇಳಿ, ಆಹಾ ಎಂಥ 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 ಮನುಷ್ಯ ಇವನು ಅಂತ ಅನ್ಕೊಂಡ್ ಬಿಟ್ಬಿಡ್ತಾರೆ. ಸೊ ಮನೆಯಲ್ಲೂ ಒಂದ್ ಸ್ವಲ್ಪ ಬಿಲ್ಡಪ್ ತಗೋಬಹುದು ನೀವು, ಹೊಸ ಜುಬ್ಬ ಪೈಜಾಮ ಅದು ಇದು ತಗೊಳಕ್ಕೆ. ಮತ್ತ ಅದನ್ನೇನ್ ಚೀಪ್ ಇಲ್ಲ ಬ್ರೋ. ಆದ್ರಿಂದ ಒಳ್ಳೊಳ್ಳೆ ಐಟಮ್ ತಗೊಳೋದಕ್ಕೆ ಒಂದ್ ಒಳ್ಳೆ ಟೈಮ್ ಇದು. ಆದ್ರಿಂದ ನೀವೆಲ್ಲ ಶಾಸ್ತ್ರೀಯ ಸಂಗೀತನ ಕೇಳಿ ಕೇಳಿ ಕಲೀರಿ. ಕಲ್ತ್ಬಿಟ್ಟು ಒಂದ್ ವರ್ಷದಲ್ಲೇ ಆಡ್ಬೇಕು ಅಂತ ಹೇಳಕ್ ಹೋಗ್ಬೇಡಿ, ಹೇಳಕ್ ಹೋದ್ರೆ ಈ ತರ ಆಗುತ್ತೆ. ಆದ್ರೆ ಹೆಂಗೋ ನಮ್ಗೆ ಒಳ್ಳೆ ಟೀಚರ್ ಸಿಕ್ಕಿದ್ರು ಅದ್ ಬೇರೆ ವಿಷಯ. ನಮ್ ಟೀಚರ್ ನಾವು ಒಳ್ಳೆ ಬೇಕು, ಯಾಕಂದ್ರೆ ಅವ್ರಿಗೆ ವಿಡಿಯೋ ನೋಡ್ತಾರೆ, ನೋಡ್ಬಿಟ್ಟು ಕಮೆಂಟ್ ಹೊಡಿತಾರೆ. ಇದೆಲ್ಲ ಕಷ್ಟ ನಿಮ್ಗೆ ಅರ್ಥ ಆಗತ್ತೆ ಅಂತ ಅನ್ಕೊಂತೀನಿ. ಕೇಳಿದಕ್ಕೆ ನಮಸ್ಕಾರ.